ಎಲ್ರಿಗೂ ನಮಸ್ಕಾರ. ಆರ್ ಎಂ ಗೋಲ್ಡನ್ ಸಿಟಿ ನಿವಾಸಿಗಳು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಸುಮಾರು ಒಂದು ಒಂದೂವರೆ ತಿಂಗಳ ಹಿಂದೆ ಹಿಂದೆ ಒಂದು ನಾಗರ ಪ್ರತಿಷ್ಠಾಪನೆಯನ್ನು ಆರ್ ಎಂ ಗೋಲ್ಡನ್ ಸಿಟಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಇವತ್ತು ನಲವತ್ತೆಂಟು ದ- ದಿನಗಳ ಯಶಸ್ವಿಯಾಗಿ ಪೂರೈಸಿ ಇವತ್ತು ಒಂದು ಮಂಡಲ ಪೂಜೆಯನ್ನ ಆರ್ ಎಂ ಗೋಲ್ಡನ್ ಸಿಟಿ ನಿವಾಸಿಗಳು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಹಮ್ಮಿಕೊಂಡಿದ್ದು, ಇವತ್ತು ನಲವತ್ತೆಂಟು ದಿನಗಳ ಯಶಸ್ವಿಯಾಗಿ ಪೂರೈಸಿದ್ದು, ಇವತ್ತು ಮಂಡಲ ಪೂಜೆ ಯಶಸ್ವಿಯಾಗಿ ಕಾರ್ಯಕ್ರಮ ನಡಿ ನೆರವೇರ್ತಾ ಇದೆ. ಇದ್ರ ಜೊತೆ ಜೊತೆಯಾಗಿ ನಮಗೆ ಏನು ಆ, ಮೂ- ಮೂವತ್ತನೇ ತಾರೀಕು, ಆ, ಈ ತಿಂಗಳ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿ ಪ್ರಯುಕ್ತ ಆರ್ ಎಂ ಗೋಲ್ಡನ್ ಸಿಟಿಯಲ್ಲಿ ನಿರ್ಮಾಣ ಆಗಿರೋದರ ಒಂದು ಭಕ್ತಾದಿಗಳ ಎಲ್ಲ ಸಹಕಾರದಿಂದ ನಿರ್ಮಾಣ ಆಗಿರ್ತಕ್ಕಂಥ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ದೇವಾಲಯದಲ್ಲಿ ಒಂದು ಗ- ಏನು ಇದು ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಹಮ್ಮಿಕೊಂಡಿರುವ ಪೂಜಾ ಕಾರ್ಯಕ್ರಮದಲ್ಲಿ ಅವತ್ತಿನ ದಿವಸ ವಿಶೇಷವಾಗಿ ಒಂದು ಆ, ದ- ದೇವರ ಪೂಜೆ ಮತ್ತು ಅಭಿಷೇಕ ಕಾರ್ಯಕ್ರಮ, ಪ್ರಸಾದ ವಿನಿಯೋಗ ಮತ್ತು ಒಂದು ಆ, ಕೋಲಾಟ ಮತ್ತು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲಾ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಭಕ್ತಾದಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆರ್ ಎಂ ಗೋಲ್ಡನ್ ಸಿಟಿನಲ್ಲಿ ವೈಕುಂಠ ಏಕಾದಶಿ ತುಂಬಾ ವಿಜೃಂಭಣೆಯಿಂದ ಮಾಡ್ತಿದ್ದೀವಿ. ಆರ್ ಎಂ ಗೋಲ್ಡನ್ ಸಿಟಿ ನಿವಾಸಿಗಳು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಇದರಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ತಮ್ಮ ಕಳಕಳಿ ಮನವಿಯನ್ನು ಪ್ರಾರ್ಥಿಸುತ್ತೇನೆ. ಆಮೇಲೆ ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಬೆಳಗ್ಗೆ ಐದು ಗಂಟೆಯಿಂದ ಸಾಯಂ ರಾತ್ರಿ ಹತ್ತು ಗಂಟೆಯವರೆಗೂ ದೇವರ ದರ್ಶನ ಇರುತ್ತೆ. ಅದನ್ನು ಬಂದು ಎಲ್ಲರೂ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸುತ್ತೇನೆ.
ನಾವೆಲ್ಲರೂ ಪಾಂಪ್ಲೆಟ್ಗಳನ್ನು ಹೊಡೆಸಿ ಎಲ್ಲ ಊರುಗಳಲ್ಲಿ ಹಂಚಿಕೆ ಮಾಡಿರುತ್ತೇವೆ. ಎಲ್ಲ ಭಕ್ತ ಮಹಾಶಯಗಳು ಎಲ್ಲರೂ ಬಂದು ವಿಜೃಂಭಣೆಯಿಂದ ಆಚರಣೆ ಮಾಡಿ ಎಲ್ಲ ಭಕ್ತ ಇದರಲ್ಲಿ ಸೇವೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸುತ್ತೇವೆ.
ಎಲ್ರಿಗೂ ನಮಸ್ಕಾರ. ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಆರ್ ಎಂ ಗೋಲ್ಡನ್ ಸಿಟಿಯಲ್ಲಿ ಇದೇ ತಿಂಗಳು ಮೂವತ್ತನೇ ತ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ವೈಕುಂಠ ಏಕಾದಶಿ ಆ, ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವರ್ಷಕ್ಕೆ ಒಂದು ಸಲ ಮಾತ್ರ ದೇವಾಲಯ ದೇ- ದೇವರ ಉಯ್ಯಾಲೆ ಕೆಳಗಡೆ ಹೋಗುವಂತ ಅವಕಾಶ ಇರ್ತದೆ. ಹಾಗಾಗಿ ಭಕ್ತರೆಲ್ಲ ಆ, ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೋಬೇಕಾಗಿ ಆ, ಎಲ್ರಿಗೂ ವಿನಂತಿಸುತ್ತೇನೆ.
ಓಂ ನಮೋ ವೆಂಕಟೇಶ. ಇದೇ ಡಿಸೆಂಬರ್ ಮೂವತ್ತನೇ ತಾರೀಕು ಆರ್ ಎಂ ಗೋಲ್ಡನ್ ಸಿಟಿ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದಾರೆ. ಇದೇ ಬೆಳಗ್ಗೆ ಪ್ರಾತಃ ಕಾಲ ಒಂದು ಗಂಟೆಗೆ ಸುಪ್ರಭಾತ, ಮತ್ತೆ ನಾಲ್ಕು ಗಂಟೆಗೆ ತೋಮಾಲ ಸೇವೆ, ನಾಲ್ಕು ಮೂವತ್ತಕ್ಕೆ ವೈಕುಂಠದ್ವಾರ ಸೇವೆ ಮತ್ತು ಐದು ಗಂಟೆಗೆ ಮಹಾಮಂಗಳಾರತಿ ನಡೆಯಲಿದ್ದು, ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೂ ದೇವರ ದರ್ಶನಕ್ಕೆ ಎಲ್ಲ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಮತ್ತು ಆರು ಗಂಟೆಗೆ ಸಂಜೆ ಆರು ಗಂಟೆಗೆ ಶ್ರೀ ಕಾಳಹಸ್ತೇಶ್ವರ ಕಲಾ ತಂಡದಿಂದ ಕೋಲಾಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಾಡಿನ ಸಮಸ್ತ ಭಕ್ತ ಮಹಾಶಯರು ಕಾರ್ಯಕ್ರಮಗಳಿಗೆ ಆಗಮಿಸಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳಕ್ಕೆ ಅವಕಾಶ ಮಾಡಿಕೋಬೇಕಾಗಿ ತಮ್ಮಲ್ಲಿ ಕಳಕಳೆಯ ಮನವಿ.
ಸಾಕಾ?